ಎಲ್ಲರಿಗೂ ನಮಸ್ತೆ. ಓಂ ಗುರು ರಾಘವೇಂದ್ರಾಯ ನಮಃ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ರಾಯರ ಆರಾಧನೆ ಮತ್ತು ನಲವತ್ತೆಂಟು ಗುರುವಾರ ವ್ರತ ಮಾಡುವವರು ತಿಳಿಯಲೇಬೇಕಾದ ಮುಖ್ಯ ಮಾಹಿತಿ. ರಾಯರ ಆರಾಧನೆ ಮತ್ತು ನಲವತ್ತೆಂಟು ಗುರುವಾರ ಅಥವಾ ನಲವತ್ತೆಂಟು ದಿನ ವ್ರತ ಯಾರೆಲ್ಲ ಮಾಡುತ್ತಾರೋ ಅವರು ತಿಳಿದುಕೊಳ್ಳಲೇಬೇಕಾದ ಮಾಹಿತಿ. ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವ ಆಹಾರ ಸೇವಿಸಬಾರದು. ತಾಂಬೂಲ ಎಲೆ ಅಡಿಕೆ ಹಾಕಬಾರದು. ಹಗಲು ಹೊತ್ತಿನಲ್ಲಿ ಮಲಗಬಾರದು. ಒಂದು ಹೊತ್ತು ಆಹಾರ ಸೇವಿಸಬೇಕು. ನಂತರ ರಾತ್ರಿ ಊಟ ಮಾಡಬಾರದು. ಹಣ್ಣು, ಹಾಲು, ಅವಲಕ್ಕಿ ಸೇವಿಸಬಹುದು. ಗಂಡು ಮಕ್ಕಳು ಪಂಚೆ ಉಟ್ಟು ಪೂಜೆ ಮಾಡಬೇಕು. ಒದ್ದೆ ಬಟ್ಟೆಯಲ್ಲಿ ಪೂಜೆ ಮಾಡಬಾರದು. ಹಾಸಿಗೆ ಉಪಯೋಗಿಸಬಾರದು. ರಾತ್ರಿ ಮಲಗುವಾಗ ಚಾಪೆ ಮೇಲೆ ಮಲಗಬೇಕು. ಗುರುವಾರ ಬ್ರಹ್ಮಚಾರತ್ವವನ್ನು ಅನುಸರಿಸಬೇಕು. ಶ್ರೀ ಗುರುರಾಯರ ಪೂಜಾ ವಿಧಾನ. ಶ್ರೀ ಗುರುರಾಜರ ಫೋಟೋ ಮತ್ತು ಪಾದುಕೆಗಳನ್ನು ಒಂದು ಶುಚಿಯಾದ ಮಣೆಯನ್ನು ಹಾಕಿ ಇಡಬೇಕು. ಪ್ರತಿನಿತ್ಯವೂ ಸ್ನಾನವಾದ ಬಳಿಕ ಭಾವಚಿತ್ರ ಅಥವಾ ಪಾದುಕೆಗಳ ಎದುರಲ್ಲಿ ತುಪ್ಪದ ದೀಪವನ್ನು ಹಚ್ಚಿಟ್ಟು ಮಂತ್ರಾಕ್ಷತೆ ಹೂವುಗಳಿಂದ ಪೂಜಿಸಬೇಕು. ಶ್ರೀ ರಾಘವೇಂದ್ರಾಯ ನಮಃ ಗಂಧಂ ಸಮರ್ಪಯಾಮಿ. ಶ್ರೀ ರಾಘವೇಂದ್ರಾಯ ನಮಃ ಅಕ್ಷತಾನ್ ಸಮರ್ಪಯಾಮಿ. ಈ ಎರಡು ಸಾರಿ ಮಂತ್ರಾಕ್ಷತೆಯನ್ನು ಏರಿಸಬೇಕು. ಶ್ರೀ ರಾಘವೇಂದ್ರಾಯ ನಮಃ ಪುಷ್ಪಾಣಿ ಸಮರ್ಪಯಾಮಿ. ಹೂವನ್ನು ಏರಿಸಬೇಕು. ಶ್ರೀ ರಾಘವೇಂದ್ರಾಯ ನಮಃ ಧೂಪಮಾಗ್ರಪಾಯಾಮಿ. ಅಗರಬತ್ತಿ ಹಚ್ಚಿ ಧೂಪ ತೋರಿಸಬೇಕು. ಇದನ್ನು ನೈವೇದ್ಯ ಮಾಡುವಾಗ ಹೇಳಬೇಕು. ಶ್ರೀ ರಾಘವೇಂದ್ರಾಯ ನಮಃ ನೈವೇದ್ಯಂ ಸಮರ್ಪಯಾಮಿ. ತಮ್ಮ ಶಕ್ತ್ಯಾನುಸಾರ ಹಣ್ಣು, ಹಾಲು, ಕಲ್ಲು ಸಕ್ಕರೆ, ಉತ್ತುತ್ತೆ, ತೆಂಗು ನೈವೇದ್ಯ ಮಾಡಬೇಕು. ಶ್ರೀ ರಾಘವೇಂದ್ರಾಯ ನಮಃ ಮಹಾ ನೀರಾಜನಂ ಸಮರ್ಪಯಾಮಿ ಎಂದು ಕರ್ಪೂರದಿಂದ ಆರತಿ ಮಾಡಬೇಕು. ಶ್ರೀ ರಾಘವೇಂದ್ರಾಯ ನಮಃ ಎಂದು ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಹೂವು ಮಂತ್ರಾಕ್ಷತೆಯನ್ನು ಏರಿಸಬೇಕು. ಶ್ರೀ ರಾಘವೇಂದ್ರಾಯ ನಮಃ ಪ್ರದಕ್ಷಿಣ ನಮಸ್ಕಾರನ್ ಸಮರ್ಪಯಾಮಿ. ಪ್ರದಕ್ಷಿಣೆ ನಮಸ್ಕಾರಗಳನ್ನು ಅಂದರೆ ಗಂಡಸರು ಸಾಷ್ಟಾಂಗ ನಮಸ್ಕಾರವನ್ನು, ಹೆಂಗಸರು ಪಂಚಾಂಗ ನಮಸ್ಕಾರವನ್ನು ಮಾಡಬೇಕು. ಪ್ರದಕ್ಷಿಣಾ ನಮಸ್ಕಾರಗಳನ್ನು ಮಾಡುವಾಗ ಕೈಯಲ್ಲಿ ತುಳಸಿಯನ್ನು ಹಿಡಿದು ಈ ಕೆಳಗಿನ ಮಂತ್ರವನ್ನು ಭಕ್ತಿಯಿಂದ ಪಠಿಸಬೇಕು. ಮಂತ್ರ ಹೀಗಿದೆ: ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಂ ಕಾಮಧೇನವೇ ದುರ್ವಾದಿ ದ್ವಾಂತ್ವರವೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋತ್ಯಂ ತದ ಯಾಲವೇ. ಆಮೇಲೆ ಭಕ್ತಿಯಿಂದ ಕೈಯಲ್ಲಿ ಇರುವ ತುಳಸಿಯನ್ನು ರಾಯರ ಪಾದಕ್ಕೆ ಅರ್ಪಿಸಿ ಕೈ ಜೋಡಿಸಿ ಭಾವಚಿತ್ರದ ಎದುರಿನಲ್ಲಿ ನಿಂತು ಪ್ರಾರ್ಥನೆಯನ್ನು ಮಾಡಿ ಮೃತ್ತಿಕೆ ತೀರ್ಥವನ್ನು ಸೇವಿಸಿ ಪೂಜೆಯನ್ನು ಮುಗಿಸಬೇಕು. ಜಪ ಮಾಡುವಾಗ ಹೀಗೆ ಮಾಡಿ. ಪುರುಷರು ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಹೇಳಬೇಕು. ಸ್ತ್ರೀಯರು ಶ್ರೀ ರಾಘವೇಂದ್ರಾಯ ನಮಃ ಎಂದು ಹೇಳಬೇಕು. ನೂರ ಎಂಟು ಸಾರಿ ಜಪಿಸುವುದು ಉತ್ತಮ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು. ಇವತ್ತಿನ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆಯ ಪೂಜಾ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.